ನೆರವೇರಲಿದೆ. ಈ ಧ್ವಜಾರೋಹಣ ಕಾರ್ಯಕ್ರಮವನ್ನು ಶ್ರೀಮತಿ ಉಷಾ ವಿಶ್ವನಾಥ್, ಕಳಸ ಗ್ರಾಮ. ಈಗ ಧ್ವಜವನ್ನ ಧ್ವಜಸ್ತಂಭಕ್ಕೆ ನಮ್ಮ ಸ್ಲೋ ಮಾರ್ಚ್ನಲ್ಲಿ ತರಲಿದ್ದಾರೆ. Parade flag leaders, slow march. ಕಳೆದ ಸಾಲಿನಲ್ಲಿ ಇಪ್ಪತ್ತು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪ್ರಾಥಮಿಕ ಶಾಲೆಗಳ ಕಳಸ ವಲಯದನ್ನ ನೆರವೇರಿಸಿಕೊಟ್ಟಂತ, ಕ್ರೀಡಾಕೂಟ ನೆರವೇರಿಸಿಕೊಟ್ಟಂತ ಅತಿಥಿಯ ಶಾಲೆಯಾದಂತಹ ಅಂಬೇಡ್ಕರ್ ಶಾಲೆ ವತಿಯಿಂದ ಧ್ವಜ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇವರಿಗೆ ಧನ್ಯವಾದಗಳು. ಈ ಶಾಲಾ ವಿದ್ಯಾರ್ಥಿಗಳಿಂದಲೂ ಸಹ ಧ್ವಜ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ ಕ್ರೀಡಾಪಟುಗಳಿಂದ ಸಹ. ನಂತರದ ತಂಡ ಎಂ ಪಿ ಎಸ್ ಗಂಗನಕೊಡಿಗೆ ಈ ವಿದ್ಯಾರ್ಥಿಗಳಿಂದಲೂ ಸಹ ಧ್ವಜ ವಂದನೆಯನ್ನ ಸಲ್ಲಿಕೆ ಆಗ್ತದೆ. ಕ್ರೀಡಾಪಟುಗಳು ಧನ್ಯವಾದಗಳು. ಏ, ಮುಂದಿನ ತಂಡ ಕೆ ಪಿ ಎಸ್ ಕಳಸ ಈ ಕ್ರೀಡಾಪಟುಗಳಿಂದಲೂ ಸಹ ಧ್ವಜ ವಂದನೆಯನ್ನ ಸಲ್ಲಿಸಲಾಗ್ತದೆ. ಲಾಲ್ ಸಾಬ್ ಸರ್, ಆ ಹೊಟ್ಟೆ ಆ ಕಡೆ ಆ ಕಡೆ ಆ ಕಡೆ.
ನೆಕ್ಸ್ಟ್ ಪ್ರಬೋಧಿನಿ ಕಳಸ ಈ ಕ್ರೀಡಾಪಟುಗಳಿಂದ ಧ್ವಜ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳು.
ಮುಂದಿನ ತಂಡ ಧನ್ಯವಾದಗಳು. ಹಾಗೇನೆ ಎಚ್ ಪಿ ಎಸ್ ಸಂಸ್ಥೆ ಈ ವಿದ್ಯಾರ್ಥಿಗಳಿಂದಲೂ ಸಹ ಧ್ವಜ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ಕ್ರೀಡಾಪಟುಗಳಿಗೂ ಧನ್ಯವಾದಗಳು. ಹಾಗೇನೆ ಎಚ್ ಪಿ ಎಸ್ ಹೊರನಾಡು ಸಾಲಿನ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅತಿಥೇಯ ಶಾಲೆಯಾದಂಥ ಜಾಂಬ್ಳೆ ವಿ- ಕ್ರೀಡಾಪಟುಗಳು ಸಹ ಧ್ವಜ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಧ್ವಜ ವಂದನೆಯನ್ನ ಸ್ವೀಕರಿಸಿದಂತ ಎಲ್ಲ ಅತಿಥಿ ಮಾನ್ಯರುಗಳಿಗೂ ಸಮೇತ ಧನ್ಯವಾದಗಳು. ಧನ್ಯವಾದಗಳು ಸರ್. ಹಾಗೆ ನಮ್ಮ ದೈಹಿಕ ಶಿಕ್ಷಣ ವಿಷಯ ಪರಿವೀಕ್ಷಣೆ ಮೂಲಕ ಚಾಲನೆ ನೀಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಎಸ್ ಡಿ ಎಂ ಸಿ ಸರ್ವ ಸದಸ್ಯರುಗಳು ಸಹ ಈ ಕಾರ್ಯದಲ್ಲಿ ಸರ್ವ ಸದಸ್ಯರುಗಳು, ಎಸ್ ಡಿ ಎಂ ಸಿ ಸದಸ್ಯರುಗಳು ಕೊಡ್ತಾ ಇದ್ದೇನೆ. ಹೊರಗಡೆಗೆ ಆಗಮಿಸಬೇಕು.
ಕಳಸ ವಲಯ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟದಲ್ಲಿ ನಾವು ಕ್ರೀಡಾ ನಿಯಮಗಳಿಗೆ ಬದ್ಧರಾಗಿ, ತೀರ್ಪುಗಾರರು ನೀಡುವ ತೀರ್ಪಿಗೆ ಬದ್ಧರಾಗಿ, ಕ್ರೀಡೆಗಳ ಹಿರಿಮೆಗಾಗಿ ಭಾಗವಹಿಸುತ್ತೇವೆ ಎಂದು ಎಲ್ಲಿ ಪ್ರಮಾಣ. ಹಿಂದ್. ಜೈ ಕರ್ನಾಟಕ ಮಾತೆ.
ದಯಮಾಡಿ ಎಲ್ಲರೂ ಸಹ ಚಪ್ಪಾಳೆ ತಟ್ಟುವುದರ ಮೂಲಕ ಈ ಕ್ರೀಡಾಕೂಟ ಅತಿ ಯಶಸ್ವಿಯಾಗಿ ನೆರವೇರಲಿ ಅಂತ ಹೇಳಿ ಶುಭ ಹಾರೈಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಎಲ್ಲ ಕ್ರೀಡಾಪಟುಗಳು ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಈ ಕ್ರೀಡಾಕೂಟಕ್ಕೆ ಶುಭ ಹಾರೈಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ಕ್ರೀಡಾ ಜ್ಯೋತಿ ಹಿಡಿದವರು ಕ್ರೀಡಾಂಗಣದ ಒಂದು ಸುತ್ತು ಕ್ರೀಡಾಂಗಣದ ಒಂದು ಸುತ್ತು ಬರಬೇಕು. ಈ ಕ್ರೀಡಾ ಜ್ಯೋತಿಯನ್ನ ಕ್ರೀಡಾ ಕ್ರೀಡಾಂಗಣದ ಒಳಗಡೆಗೆ ಜ್ಯೋತಿಯನ್ನ ತಂದಂತ ಎಲ್ಲ ಕ್ರೀಡಾಪಟುಗಳ ಕ್ರೀಡಾಪಟುಗಳಿಗೂ, ಕ್ರೀಡಾಭಿಮಾನಿಗಳಿಗೂ, ಸಂಘ ಸಂಸ್ಥೆಯ ಅಧ್ಯಕ್ಷರು, ಪದಾಧಿಕಾರಿಗಳಿಗೂ, ಸರ್ವರಿಗೂ ಸಹ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಈ ಕ್ರೀಡಾ ಜ್ಯೋತಿಯನ್ನ ಕ್ರೀಡಾಂಗಣದೊಳಗೆ ತಂದಂತ ಜಾಂಬ್ಳೆ ಎಲ್ಲ ಪೋಷಕ ವೃಂದದವರಿಗೂ, ಅಭಿಮಾನಿಗಳಿಗೂ ಜೋರಾಗಿ ಚಪ್ಪಾಳೆ ತಟ್ಟಿ ಹುಡುಗ. ಈ ಕ್ರೀಡಾ ಜ್ಯೋತಿಯನ್ನ ಸ್ವೀಕರಿಸಿ ಕ್ರೀಡಾ ಜ್ಯೋತಿಯನ್ನ ಪ್ರತಿಷ್ಠಾಪನೆ ಮಾಡಲಿದ್ದಾರೆ ಶ್ರೀಯುತ ಗೋಪಾಲ್ ಗೌಡರು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಜಾಂಬ್ಳೆ ಎಚ್ ಪಿ ಎಸ್ ಶಾಲೆ. ಇವರುಗಳಿಗೆ ಈ ಕ್ರೀಡಾಕೂಟದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ನೀನಿಟ್ಟ ಕಾಯ, ಆ ನೀನಿಟ್ಟ ಕಾಯ, ನಿನ್ನ ಕೈಲೇ ಮಾಯ, ಆಗೋದು ಹೋಗೋದು ನಾ ಕಾಣೆ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಮಾಗುವುದು ನನ್ನ ಕಾಯ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಾಂಬ್ಳೆ ಇವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಇಲಾಖೆಯ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತೇನೆ.
ಅದೇ ರೀತಿ ಶ್ರೀಮತಿ ಕಾಮಾಕ್ಷಿ, ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಸಂಸ್ಥೆ, ಇವರ ಅನುಪಸ್ಥಿತಿಯಲ್ಲಿ ಇವರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಸುಸ್ವಾಗತವನ್ನ ತಮ್ಮೆಲ್ಲರ ಪರವಾಗಿ ಬಯಸ್ತೇನೆ. ಅದೇ ರೀತಿ ಈ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಶ್ರೀಮತಿ ಉಷಾ ವಿಶ್ವನಾಥ್, ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಕಳಸ, ಇವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಇಲಾಖೆಯ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತೇನೆ. ಶ್ರೀ ಹೇಮಂತ್ ಚಂದ್ರ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಾಲಾ ಶಿಕ್ಷಣ ಇಲಾಖೆ, ಮೂಡಿಗೆರೆ, ಇವರ ಅನುಪಸ್ಥಿತಿಯಲ್ಲೂ ಕೂಡ ಇವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತೇನೆ. ಅದೇ ರೀತಿ ಶ್ರೀ ಶ್ರೀನಿವಾಸ್, ದೈಹಿಕ ಶಿಕ್ಷಣ ಪರಿವೀಕ್ಷಕರು, ಶಾಲಾ ಶಿಕ್ಷಣ ಇಲಾಖೆ, ಮೂಡಿಗೆರೆ, ಇವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತೇನೆ. ಶ್ರೀ ಮಹೇಂದ್ರ, ಅಧ್ಯಕ್ಷರು, ಹಳೆ ವಿದ್ಯಾರ್ಥಿಗಳ ಸಂಘ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಜಾಂಬ್ಳೆ, ಇವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತೇನೆ. ಶ್ರೀ ಅನಂತ ಪದ್ಮನಾಭ, ಪ್ರಾಂಶುಪಾಲರು, ಪದವಿ ಪೂರ್ವ ಕಾಲೇಜು, ಕಳಸ, ಇವರ ಅನುಪಸ್ಥಿತಿಯಲ್ಲಿ ಇವರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತೇನೆ. ಶ್ರೀ ಶಿವಕುಮಾರ್ ಎಚ್ ಎಂ, ಉಪ ಪ್ರಾಂಶುಪಾಲರು, ಕೆಪಿಎಸ್ ಕಳಸ, ಇವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತೇನೆ. ಶ್ರೀ ಶಂಶುದ್ದೀನ್, ಶಾಸಕರ ಆಪ್ತ ಸಹಾಯಕರು, ಇವರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತೇನೆ. ಶ್ರೀ ಚೇತನ್, ವಿಪತ್ತು ನಿರ್ವಹಣೆ ಸದಸ್ಯರು, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ, ಇವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತೇನೆ. ಅಬೂಬಕರ್, ಎಸ್ ಡಿ ಎಂ ಸಿ ಸದಸ್ಯರು, ಸಂಸ್ಥೆ, ಸರ್ಕಾರಿ.
ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ಮಾಡಿದಂತಹ ನಮ್ಮ ಕಳಸ ಗ್ರಾಮ ಪಂಚಾಯತಿಯ ಅಧ್ಯಕ್ಷರೇ ಹಾಗೂ ಜಾಂಬಳೆ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರ ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರೇ, ಈಗಾಗಲೇ ಮಳೆಯ ವಾತಾವರಣ ಇರೋದ್ರಿಂದ ನಾವು ವೇದಿಕೆ ಕಾರ್ಯಕ್ರಮದಲ್ಲಿ ಅಷ್ಟು ಮಾತಾಡೋದು ಚೆನ್ನಾಗಿರಲ್ಲ. ಆದ್ರೂ ಈ ಕ್ರೀಡಾ.
ಶೈಕ್ಷಣಿಕ ವರ್ಷದ ಕಳಸ ವಲಯ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟದ ಉದ್ಘಾಟನಾ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತಹ ಶ್ರೀಯುತ ಗೋಪಾಲ್ ಗೌಡ, ಅಧ್ಯಕ್ಷರು ಎಸ್ ಡಿ ಎಂ ಸಿ, ಇವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಶ್ರೀಮತಿ ಉಷಾ ವಿಶ್ವನಾಥ್, ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಕಳಸ, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮದ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೂ ಕೂಡ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ. ಶ್ರೀಯುತ ಶ್ರೀನಿವಾಸ್, ದೈಹಿಕ ಶಿಕ್ಷಣ ಪರಿವೀಕ್ಷಕರು, ಮೂಡಿಗೆರೆ, ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಪ್ರಾಸ್ತಾವಿಕವಾಗಿ ಮಾತನಾಡಿದ್ದಾರೆ. ಅವರು ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಮಕ್ಕಳೇ, ಶಿಕ್ಷಕರೇ ಹಾಗೂ ಪೋಷಕರೇ, ಎಲ್ಲರಿಗೂ ಕೂಡ ನಮಸ್ಕಾರಗಳು. ಆ, ಸಂಸ್ಥೆಯಲ್ಲಿ ಮೈದಾನದ ಕೊರತೆ ಇದ್ರೂ ಕೂಡ ಇಲ್ಲಿ ಬಂದು ಸ- ಜಾಂಬ್ಳೆ ಜಾಂಬ್ಳೆ ಅಲ್ಲಿ ಕೊರತೆ ಇದ್ರು ಇಲ್ಲಿ ನಮ್ಮ ಇಲ್ಲಿ ಬಂದು ಸ್ಪೋರ್ಟ್ಸ್ ಅನ್ನು ಇದು ಮಾಡಿದ್ದಾರೆ. ಆ, ತುಂಬಾ ಖುಷಿಯ ವಿಷಯ. ಆ, ಎಲ್ಲ ಮಕ್ಕಳಿಗೂ ಶುಭವಾಗ್ಲಿ ಅಂತ ಹೇಳ್ತಾ, ಎಲ್ಲ ಮಕ್ಕಳು ಚೆನ್ನಾಗಿ ಆಡ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಯಾಕಂದ್ರೆ ಲೇಟ್ ಆಗುತ್ತೆ ಈ ಕಾರ್ಯಕ್ರಮ, ಜಾಸ್ತಿ ಮಾತಾಡಲ್ಲ. ಎಲ್ಲರಿಗೂ ಶುಭ ಹಾರೈಸ್ತಾ ನಂದೆರಡು ಮಾತು ಮುಗಿಸ್ತಾ ಇದ್ದೇನೆ.
ಕಳಸ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಹಾಗೂ ಜಾಂಬಳೆ ಶಾಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರೇ ಹಾಗೂ ಕಳಸ ಕೆ ಪಿ ಎಸ್ ಶಾಲೆಯ ಉಪಪ್ರಾಂಶುಪಾಲರೇ ಹಾಗೂ ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರುಗಳೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತರೇ, ಎಲ್ಲ ಶಿಕ್ಷಕ ಬಂಧುಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹಿರಿಯ ಪ್ರಾಥಮಿಕ ಶಾಲೆಗಳ ಈ ಒಂದು ಕ್ರೀಡಾಕೂಟವನ್ನ ಇಲಾಖೆಯ ನಿರ್ದೇಶನದಂತೆ ಜಾಂಬಳಿ ಶಾಲೆಯವರಿಗೆ ಈ ವರ್ಷದ ಕ್ರೀಡಾಕೂಟ ಅವರಿಗೆ ಜಾಂಬಳಿ ಅಕ್ಕಪಕ್ಕದಲ್ಲಿರ್ತಕ್ಕಂತಹ ಕ್ರೀಡಾಂಗಣಗಳು ಸ್ವಲ್ಪ ದುರಸ್ತಿಯಲ್ಲಿದ್ದರಿಂದ ಕಳಸದಲ್ಲಿ ಮಾಡಿಕೊಡಿ ಅಂತ ಹೇಳಿ ನಾವು ಅವರನ್ನು ವಿನಂತಿಸಿ.
ಆಗಮಿಸಿರ್ತಕ್ಕಂಥ ನಮ್ಮ ಮೂಡಿಗೆರೆ ತಾಲೂಕಿನ ಎಲ್ಲ ದೈಹಿಕ ಶಿಕ್ಷಕರಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತೇನೆ. ವಿವಿಧ ಶಾಲೆ.
ನಿಮ್ದಿರ್ಲ ನಂದಿರ್ಲ.
ಅಲ್ಲೊಂದಲ್ಲಿ ತೂಕ ಮಾಡ್ಸಕ್ಕೆ.
Shantappa sir Gopagowda ಅಂತ. Veena G L P S Balehole ಎತ್ತರ ಜಿಗಿತ ತೃತೀಯ ವೀಣಾ.
ಖೋ ಪ್ರಥಮ ಅಂಬೇಡ್ಕರ್ ಶಾಲೆ ಕಳಸ.
ಆಗ್ಲಿ, ನಮ್ಮ ಮೇನ್ ನಮ್ದು ಹೆಸರು.
ವೀರೇಂದ್ರ ಸರ್, ಬಾಲಕಿಯರ ಖೋಖೋ ದ್ವಿತೀಯ ಕೆಪಿಎಸ್ ಬಾಲಿಕೆಯರ ಶಾಲೆ ಕಳಸ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.